ತುಂಗಭದ್ರಾ ನದಿಗೆ ಹೊಸ ಅಣೆಕಟ್ಟು ಕಟ್ಟುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಮಾನಾಂತರ ಜಲಾಶಯ ನಿರ್ಮಾಣ ಮಾಡೋದಕ್ಕೆ ಸರ್ಕಾರ ಚಿಂತನೆಯನ್ನ ಮಾಡ್ತಾ ಇದೆ. ತೆಲಂಗಾಣ, ಆಂಧ್ರ ಮುಖ್ಯಮಂತ್ರಿಗಳ ಸಭೆಯಲ್ಲಿ ತೀರ್ಮಾನವನ್ನ ಮಾಡಲಾಗಿದೆ. ಟಿಬಿ ಅಣೆಕಟ್ಟು, ತುಂಗಭದ್ರಾ ಅಣೆಕಟ್ಟನ್ನ ಹೂಳೆತ್ತುವ ಅಸಾಧ್ಯವಾದಂತಹ ಕೆಲಸ, ಹೂಳೆತ್ತೋದಕ್ಕಿಂತಲೂ ಸಮಾನಾಂತರ ಜಲಾಶಯ ಮಾಡೋದು ಉತ್ತಮ ಅನ್ನುವಂತಹ ಒಂದು ತೀರ್ಮಾನಕ್ಕೆ ಬರಲಾಗಿದೆ. ತುಂಗಭದ್ರಾ ನದಿಯಿಂದ ನಾಲ್ಕು ಜಿಲ್ಲೆಗಳಿಗೆ ಕುಡಿಯುವ ನೀರಿಗೆ ಹಂಚಿಕೆಯನ್ನ ಮಾಡಲಾಗತ್ತೆ. ಆಂಧ್ರ ಪ್ರದೇಶ ಎರಡು ಪಾಯಿಂಟ್ ಎಂಟು ಐದು, ಕರ್ನಾಟಕಕ್ಕೆ ಎರಡು ಪಾಯಿಂಟ್ ನಾಲ್ಕು ಎಂಟು ಟಿ ಎಂ ಸಿ ನೀರು ಉಳಿದಿದೆ. ಇನ್ನು ಪಾಯಿಂಟ್ ಐದು ಕೊಪ್ಪಳಕ್ಕೆ ಪಾಯಿಂಟ್ ಮೂರು ಟಿ ಎಂ ಸಿ ನೀಡಲಾಗಿದೆ. ರಾಯಚೂರು ಜಿಲ್ಲೆಗೆ ಫೆಬ್ರವರಿ ಹದಿನೈದರ ಬಳಿಕ ಏನು ಗಂಗಾವತಿ, ಕನಕಗಿರಿ, ಸಿರಿವಾರ ಮತ್ತು ರಾಯಚೂರು ನೀರನ್ನು ಬಳಸ್ಕೊಳ್ಳೋದಕ್ಕೆ ತೀರ್ಮಾನವನ್ನ ಮಾಡಲಾಗಿದೆ. ಸಮಾನಾಂತರ ಜಲಾಶಯ ನಿರ್ಮಿಸೋದಕ್ಕೆ ಸರ್ಕಾರ ಪ್ರಸ್ತಾವನೆ ಇದೆ. ಒಂದು ಸಾವಿರ ಕೋಟಿ ಇಟ್ಟಿದ್ರು. ತೆಲಂಗಾಣ, ಆಂಧ್ರ ಪ್ರದೇಶ ರಾಜ್ಯಗಳ ಸಿಎಂಗಳ ಸಭೆ ನಡೆಸಿ ಸಮಾನಾಂತರ ಜಲಾಶಯ ನಿರ್ಮಾಣ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಲಾಗಿದೆ. ಸರ್ವೆ ಮಾಡಿಸಿದ್ವಿ, ಎರಡೂವರೆ ಸಾವಿರ ಎಕರೆ ಹೂಳು ಸಂಗ್ರಹಣೆಗೆ ಬೇಕಾಗುತ್ತೆ, ಹೀಗಾಗಿ ಅದರ ಬದಲಾಗಿ ಹೊಸ ಡ್ಯಾಮ್ ನಿರ್ಮಾಣವನ್ನ ಮಾಡೋದು ಉತ್ತಮ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬರಲಾಗಿದೆ. ನೋಡಿ, ಸಮಾನಾಂತರ ಜಲಾಶಯ ಅಂದ್ರೆ ಈ ಹೂಳೆತ್ತುವಂತಹ ಕಾರ್ಯ ಟಿ ಬಿ ಡ್ಯಾಮ್ ಅಷ್ಟು ಚಿಕ್ಕದಲ್ಲ, ಯಾಕಂತಂದ್ರೆ ಅಷ್ಟು ಅದು ಅಷ್ಟು ಸುಲಭದ ಮಾತು ಕೂಡ ಅಲ್ಲ ಅಂತಾನೆ ಹೇಳ್ಬೋದು. ಹಾಗಾಗಿ ಸಮಾನಾಂತರ ಜಲಾಶಯವನ್ನ ನಿರ್ಮಾಣ ಮಾಡೋದೇ ಒಂದು ಉತ್ತಮ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ತುಂಗಭದ್ರಾ ನದಿಗೆ ಹೊಸ ಅಣೆಕಟ್ಟು ನಿರ್ಮಾಣದ ಪ್ರಸ್ತಾಪದ ಸಂದರ್ಭದಲ್ಲಿ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಯಾಕಂತಂದ್ರೆ ಈಗಾಗಲೇ ಇರುವಂತಹ ಒಂದು ಅಡೆತಡೆಗಳಾಗಿರಬಹುದು ಅಥವಾ ಇಲ್ಲಿರುವಂತಹ ಸಮಸ್ಯೆಗಳಾಗಿರ್ಬೋದು, ಇದೆಲ್ಲವನ್ನೂ ಕೂಡ ನೋಡ್ತಾ ಇದ್ರೆ ಸೊ ಸದ್ಯಕ್ಕೆ ಈ ನಿರ್ಧಾರ ಸರಿ ಅಂತ ಹೇಳಲಾಗ್ತಾ ಇದೆ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಜಪ್ಪ, ತುಂಗಭದ್ರಾ ಜಲಾಶಯ ಅತಿ ದೊಡ್ಡವಾದಂತಹ ಒಂದು ಜಲಾಶಯ. ಸೊ ಈ ಸಂದರ್ಭದಲ್ಲಿ ಹೂಳೆತ್ತೋದು ಅಂತಂದ್ರೆ ಅದು ಅಷ್ಟು ಸುಲಭದ ಕಾರ್ಯ ಅಲ್ಲ, ಅದಕ್ಕೆ ತಗುಲುವಂತಹ ವೆಚ್ಚ ಕೂಡ ಅದೇ ರೀತಿಯಾಗಿರುತ್ತೆ ಅಂತ. ಸೊ ಈಗ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ, ಸಮಾನಾಂತರ ಜಲಾಶಯ ಯಾವ ರೀತಿಯಾಗಿರುತ್ತೆ, ಇದಕ್ಕೆ ತಗುಲುವಂತಹ ವೆಚ್ಚ ಎಷ್ಟಾಗಿರುತ್ತೆ, ಡೀಟೇಲ್ಸ್ ನೋಡೋದಾದ್ರೆ.
ಶಿಲ್ಪ, ಇದು ಏನು ರಾಜ್ಯ ಸರ್ಕಾರ ಹಿಂದಿನ ಸರ್ಕಾರ ಕೇಳಿದೆ ಎರಡ್ ಸಾವಿರದ ಎಂಟರಿಂದನೂ ಸಹ ಈ ಒಂದು ಪ್ರಸ್ತಾವನೆಯಲ್ಲಿ ಇದೆ. ತುಂಗಭದ್ರಾ ಜಲಾಶಯಕ್ಕೆ ಸಮಾನಾಂತರವಾಗಿ ಜಲಾಶಯ ನಿರ್ಮಾಣ ಮಾಡಬೇಕು. ಯಾಕಂದ್ರೆ ತುಂಗಭದ್ರಾ ಜಲಾಶಯದಲ್ಲಿರುವಂತಹ ಹೂಳನ್ನ ಏನಿದೆ ಆ ಹೂಳನ್ನು ತೆಗಿಲಿಕ್ಕೆ ಆ ಪರ್ಯಾಯ ಮಾರ್ಗಗಳಿಲ್ಲ ಮತ್ತು ಒಂದ್ ವೇಳೆ ಅಲ್ಲಿರುವಂತಹ ಹೂಳನ್ನು ತೆಗೆದಿದ್ದೆ ಆದಲ್ಲಿ ಅದನ್ನ ಬೇರೆ ಕಡೆ ಸಾಗಾಣಿಕೆ ಮಾಡಬೇಕು ಅಂತ ಸಹ ಸುಮಾರು ನೂರಾರು ಕೋಟಿ ರೂಪಾಯಿ ಖರ್ಚು ಮತ್ತು ಆ ಹೂಳನ್ನ ದಾಸ್ತಾನು ಮಾಡ್ಲಿಕ್ಕೆ ಅಥವಾ ಒಂದ್ ಕಡೆ ಅದನ್ನ ಸಾಕಿಡ್ಬೇಕು ಅಂದ್ರೆ ಸುಮಾರು ಮೂವತ್ತೈದು ಸಾವಿರ ಎಕರೆಗಿಂತ ಹೆಚ್ಚು ಜಾಗ ಅಗತ್ಯತೆ ಬೀಳುತ್ತೆ ಅಂತ ಒಂದು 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 ಸರ್ವೆಯನ್ನ ಇತ್ತೀಚೆಗೆ ಹಲವಾರು ಎರಡು ಮೂರು ಸಂಸ್ಥೆಗಳು ಮಾಡಿದೆ. ಹೀಗಾಗಿ ರಾಜ್ಯ ಸರ್ಕಾರ ಆ ಒಂದು ಆ ವೆಚ್ಚವನ್ನ ಭರಿಸ್ಲಿಕ್ಕೆ ಮತ್ತು ಹೂಳನ್ನ ಒಂದ್ ಕಡೆ ಸಂಗ್ರಹ ಇಟ್ಕೊಳ್ಳಿಕ್ಕೆ ಎಲ್ಲೂ ಸಾಧ್ಯವಾಗಲ್ಲ. ಮೂವತ್ತೈದು ಸಾವಿರ ಎಕರೆ ಜಮೀನ ತೆಗೆದುಕೊಳ್ಳೋದೇ ದೊಡ್ಡ ದುರಂತ ಮತ್ತು ಅದಕ್ಕೆ ಅದನ್ನ ಪ್ರೊವೈಡ್ ಮಾಡ್ಲಿಕ್ಕೆ ಕಷ್ಟ ಸಾಧ್ಯವಾಗತ್ತೆ. ಒಂದ್ ವೇಳೆ ಅಲ್ಲಿರುವ ನೀರ್ ಧೂಳನ್ನ ಅಥವಾ ಮಣ್ಣನ್ನ ಮುಂದೆ ನದಿಗೆ ಬಿಟ್ಟರು ಸಹ ಅದು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಅದು ಏನು ಹೂಳು ತುಂಬಿಕೊಂಡು ನದಿನಲ್ಲಿ ಆ ಬೇರೆ ಬೇರೆ ಸಮಸ್ಯೆ ಆಗುವಂತ ಸಾಧ್ಯತೆ ಅಥವಾ ಅಲ್ಲಿರುವಂತ ಜಲಚರಗಳಿರ್ಬೋದು, ಕುಡಿಯ ನೀರಿಗಿರ್ಬೋದು, ಅದು ಸಮಸ್ಯೆ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ಹೂಳನ್ನ ಏನ್ ಮಾಡ್ಬೇಕು ಅಂತ ಅನ್ನೋದನ್ನ ಸಹ ಏನು ವೈಜ್ಞಾನಿಕವಾಗಿ ಅದನ್ನ ಇತ್ಯರ್ಥ ಮಾಡ್ಲಿಕ್ಕೆ ಅಥವಾ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡ್ಲಿಕ್ಕೆ ಸರಿಯಾದ ಬೇರೆ ಅಂತ ಒಂದು ವ್ಯವಸ್ಥೆಗಳಿಲ್ಲ. ಈ ಒಂದು ಸಮಸ್ಯೆಯ ಕಾರಣಕ್ಕೋಸ್ಕರ ಸರ್ಕಾರ ಪರ್ಯಾಯ ಅಥವಾ ಸಮಾನಾಂತರವಾಗಿ ಮತ್ತೊಂದು ಜಲಾಶಯ ನಿರ್ಮಾಣ ಮಾಡ್ಬೇಕು ಅಂತ ಹೇಳ್ತಿದ್ರೆ, ಆದ್ರೆ ಕೇವಲ ಕರ್ನಾಟಕ ಸರ್ಕಾರದಿಂದ ಮಾತ್ರ ಸಾಧ್ಯವಿಲ್ಲ. ಅದು ಕರ್ನಾಟಕ, ಅದೇ ರೀತಿ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಮೂರು ರಾಜ್ಯಗಳ ಸರ್ಕಾರಗಳು ತೀರ್ಮಾನ ತೆಗೆದುಕೊಳ್ಬೇಕಾಗತ್ತೆ. ಮೂರು ರಾಜ್ಯಗಳನ್ನ ತೀರ್ಮಾನ ತೆಗೆದುಕೊಳ್ಬೇಕು ತೆಗೆದುಕೊಳ್ಬೇಕು ಅಂದ್ರೂ ಸಹ ಕೇಂದ್ರ ಸರ್ಕಾರದ ಅನುಮತಿ ಬೇಕಾಗತ್ತೆ. ಮತ್ತೆ ಸುಮಾರು ಐವತ್ತು ಸಾವಿರಕ್ಕೆ ಹೆಚ್ಚು ಎಕರೆ ಜಮೀನನ್ನ ವಶಪಡಿಸ್ಕೊಳ್ಬೇಕಾಗತ್ತೆ. ಸುಮಾರು ಸುಮಾರು ನೂರೈವತ್ತಕ್ಕೂ ಹೆಚ್ಚು ಹಳ್ಳಿಗಳು ಮುಳುಗಡೆ ಆಗ್ತವೆ. ಇದು ಸಹ ಸಾಕಷ್ಟು ಕಷ್ಟದಾಯಕವಂತ ಸಾಧ್ಯತೆ ಇದೆ ಮತ್ತು ಮೂರು ರಾಜ್ಯಗಳು ಒಪ್ಪಿಗೆ ಬೇಕಾಗತ್ತೆ. ಹಾಗಾಗಿ ಅಷ್ಟು ಸುಲಭದ ಮಾತಲ್ಲ. ಆದ್ರೆ ಈ ಹಿಂದೆ ಈ ರೀತಿ ಒಂದು ಚರ್ಚೆ ಆಗಿತ್ತು ಮತ್ತು ಸಮಾನಾಂತರ ಜಲಾಶಯನ ಮಾಡಬೇಕು ಅಂತ ಅನ್ನೋದು ಸಹ ಸರ್ಕಾರದ ಮುಂದೆ ಇದೆ. ಹಾಗಾಗಿ ಮೂರು ರಾಜ್ಯಗಳ ಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರ ಸಭೆಯನ್ನು ಕರೆದು ತೀರ್ಮಾನ ಈ ನಿಟ್ಟಿನಲ್ಲಿ ಎಲ್ಲರ ಮನವೊಲಿಸುವಂತ ಪ್ರಯತ್ನವನ್ನ ಮಾಡಬೇಕು ಅಂತ ಅನ್ನೋದು ಆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವ ಅಂತ ಶಿವರಾಜ್ ತಂಗಡಗಿ ಮತ್ತು ಬೋಸರಾಜ್ ಅವರು ಈ ಒಂದು ಸಭೆಯಲ್ಲಿ ಪ್ರಸ್ತಾಪನ ಮಾಡಿದ್ದಾರೆ. ಆದ್ರೆ ಇದು ಸದ್ಯಕ್ಕೆ ಕಾರ್ಯಸಾಧುವಲ್ಲ. ಆದ್ರೆ ಅದರ ಅದರ ಮೂರು ರಾಜ್ಯಗಳ ಮುಖ್ಯಮಂತ್ರಿಗಳ ಸಭೆಯನ್ನು ನಡೆಸುವಂತ ಪ್ರಯತ್ನ ನಡೀತಾ ಇದೆ ಅಂತ ಅನ್ನೋದನ್ನ ಸಚಿವರು ಈ ಸಂದರ್ಭದಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಶಿಲ್ಪ.
ಓಕೆ, ಧನ್ಯವಾದ ರಾಜಪ್ಪ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.